Hi friends, welcome back to my channel RG Tailoring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನನಗೊಂದು ಕಸ್ಟಮರು ಬ್ಲೌಸ್ ಸರಿಯಾಗಿಲ್ಲ ಅಂತ ಕಿರಿಕ್ ಮಾಡಿದರು ಅಂತ. ಆ ರೀತಿ ಕಿರಿಕ್ ಮಾಡೋ ಕಸ್ಟಮರಿಗೆ ನೀವು ಯಾವ ರೀತಿ ಬ್ಲೌಸ್ ಹೊಲಿಬೇಕು ಅಂದರೆ ಬಾಡಿ ಮೆಜರ್ಮೆಂಟ್ ತಗೊಂಡು ಬ್ಲೌಸನ್ನು ಹೊಲಿಬೇಕು. ಆದರೆ ಇದು ನಮಗೆ ಗೊತ್ತಿರೋರದೇ ಬ್ಲೌಸು. ಆದರೆ ನಾನೀಗ ಹೇಳ್ತಾ ಇರೋದೇನು ಅಂದರೆ, ಏನಾದರೂ ಕಿರಿಕ್ ಮಾಡ್ತಾ ಇರೋಂಥ ಕಸ್ಟಮರ್ ಇದ್ದರೆ ನೀವು ಈ ರೀತಿ ಬಾಡಿ ಮೆಜರ್ಮೆಂಟ್ ತಗೊಂಡು ಕಟ್ಟಿಂಗು ಸ್ಟಿಚಿಂಗು ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇವತ್ತು ಯಾವ ರೀತಿ ಅಂತ ನೋಡೋಣ ಬನ್ನಿ friends.
Welcome back to my channel. ಇವತ್ತು ನಾನು ಇವ್ರದ್ದು ಮೈ ಅಳತೆ ತಗೊಂಡು ಬ್ಲೌಸ್ ಹೇಗೆ ಹೊಲಿಯೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫಸ್ಟ್ ಮೈ ಅಳತೆ ತಗೊಳ್ಳೋದನ್ನ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡಿ ತಗೊಬೇಕು. ಮೈ ಉದ್ದನ ಬ್ಯಾಕಲ್ಲಿ ತಗೊಬೇಕು ಕರೆಕ್ಟಾಗಿ. ಇವ್ರ ಮೈ ಉದ್ದ ಇವ್ರು ಹಾಕಿರೋ ಬ್ಲೌಸಿಗೆ 14 ಇಂಚ್ ಬರುತ್ತೆ. ಮೈ ಉದ್ದ 14 ಇಂಚು ಪ್ಲಸ್ 1 ಇಂಚ್ ಆ್ಯಡ್ ಮಾಡಬೇಕು. ಸಾದಾ ಬ್ಲೌಸ್ ಆದ್ರೆ 2 ಇಂಚ್ ಆ್ಯಡ್ ಮಾಡಬೇಕು, ಲೈನಿಂಗ್ ಬ್ಲೌಸ್ ಆದ್ರೆ 1 ಇಂಚ್ ಆ್ಯಡ್ ಮಾಡಬೇಕು. ಈಗ ಎದೆ ಸುತ್ತಳತೆ ತಗೋಬೇಕು. ಎದೆ ಸುತ್ತಳತೆ ಸ್ವಲ್ಪ ಈ ತರ ಫ್ರೀಯಾಗಿ ಇಡಬೇಕು. 41 ಇಂಚ್ ಬರ್ತಾ ಇದೆ. 41ನ್ನ ನಾವು 4ನೇ 1 ಭಾಗ ಮಾಡಬೇಕು. 4ನೇ 1 ಭಾಗ ಮಾಡಿದ್ರೆ ಎಷ್ಟಾಗುತ್ತೆ ಅಂದ್ರೆ 20.5, 10 ಕಾಲ್ ಬರ್ತಿದೆ. ಇವ್ರು 4ನೇ 1 ಭಾಗ 10 ಕಾಲ್ ಬರ್ತಿದೆ. ಅದಕ್ಕೆ 2.5 ಇಂಚು ಆಡ್ ಮಾಡ್ಬೇಕು. ಈಗ ಕುತ್ತಿಗೆ ಅಗಲ, ಕುತ್ತಿಗೆ ಅಗಲದೆಲ್ಲ ನಾವು ನಾರ್ಮಲ್ ಆಗಿ 2 ಇಂಚ್ ಇಟ್ಕೊಳ್ತೀವಲ್ಲ ಅಷ್ಟೇ ಇಟ್ಕೊಬೇಕು. ಭುಜನೂ ಅಷ್ಟೇ 3.25 ಅಥವಾ 3 ಇಂಚ್ ಬೇಕು. ಇವ್ರು 40 ಸೈಜ್ ಎದೆ ಸುತ್ತಳತೆ ಇರೋರಿಗೆ ಭುಜ 3 ಅಥವಾ 3.25 ಇಂಚ್ ಬೇಕು. ಈಗ ಮುಂಭಾಗದ ಉದ್ದ, ಕುತ್ತಿಗೆಯ ಮುಂಭಾಗದ ಉದ್ದ 6 ಇಂಚು ಪ್ಲಸ್ ಅದಕ್ಕೆ ಅರ್ಧ ಇಂಚು. ಕುತ್ತಿಗೆ ಮುಂಭಾಗದ ಉದ್ದ 6 ಪ್ಲಸ್ ಅದಕ್ಕೆ ಅರ್ಧ ಇಂಚು, 6.5 ಇಂಚು. ಈಗ ಸೊಂಟದ್ದು, ಈಗ ಸೊಂಟದ ಅಳತೆ 38. 38ನ 4ನೇ 1 ಭಾಗ ಮಾಡಬೇಕು. 4ನೇ 1 ಭಾಗ ಮಾಡಿದಾಗ 9.5 ಬರುತ್ತೆ. 9.5ಗೆ 2 ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಇವಾಗ ಕಂಕ್ಳು ರೌಂಡಿಂಗ್ ತಗೊಬೇಕು. ಕಂಕ್ಳು ರೌಂಡಿಂಗು 18 ಇಂಚು. 18 ಇಂಚನ್ನ ಅರ್ಧ ಮಾಡಬೇಕು. ಅರ್ಧ ಮಾಡಿದ್ರೆ 9 ಇಂಚ್ ಬರುತ್ತೆ. ಕಂಕ್ಳು ರೌಂಡಿಂಗು 9 ಇಂಚು. ಫ್ರೆಂಡ್ಸ್, ನಾನು ಬ್ಲೌಸ್ ಮಾರ್ಕ್ ಮಾಡುವಾಗ ಕಂಕ್ಳು ಉದ್ದ ಎಷ್ಟು ಇಟ್ಕೊಬೇಕು ಅಂತ ಹೇಳಿ ಹೇಳ್ತೀನಿ. ಈಗ ಬ್ರೆಸ್ಟ್ ಪಾಯಿಂಟ್, ಬ್ರೆಸ್ಟ್ ಪಾಯಿಂಟ್ ಅನ್ನ ನಾವು ಈ ರೀತಿ ಇಟ್ಕೊಬೇಕು. ಬ್ರೆಸ್ಟ್ ಪಾಯಿಂಟ್ ಇವರಿಗೆ 13 ಇಂಚ್ ಬರ್ತಿದೆ, ಅದಕ್ಕೆ 1 ಇಂಚ್ ಆಡ್ ಮಾಡಬೇಕು. ಈಗ ಬ್ಯಾಕ್ ಡೀಪ್, ಬ್ಯಾಕ್ ಡೀಪ್ ಬಂದು 9.5 ಇಂಚು, ಅದಕ್ಕೆ ಪ್ಲಸ್ ಅರ್ಧ ಇಂಚ್ ಆಡ್ ಮಾಡಿ 10 ಇಂಚ್ ಆಗುತ್ತೆ. ಹಾಗೆ ಶೋಲ್ಡರ್ ಒಂದು ತಗೊಂಡ್ಬಿಡ್ತೀನಿ. ಶೋಲ್ಡರ್ನ ನೀವು ಈ ರೀತಿ ತಗೊಳ್ಳಿ, 18 ಬರ್ತಿದೆ. ಅದನ್ನ 4ನೇ 1 ಭಾಗ ಮಾಡಿದಾಗ ನೀವು ಭುಜನ ಇಟ್ಕೊಬೋದು. ಇಷ್ಟು ಮೈ ಅಳತೆ ತಗೊಳ್ಳೋದು. ಇದನ್ನ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಕಟ್ ಮಾಡಿ ತೋರಿಸ್ತೀನಿ. ಅಳತೆನ ನಾನೀಗ ಕ್ಲೀನ್ ಆಗಿ ಈ ಇದರಲ್ಲಿ ಬರ್ಕೊಂಡಿದ್ದೀನಿ. ಅಂದ್ರೆ ಮೈ ಅಳತೆ ತಗೋಬೇಕಾದ್ರೆ ಏನಾದ್ರೂ ಗೊತ್ತಾಗಿಲ್ಲ ಅಂತ ಅಂದ್ರೆ ನಾನೀಗ ಕ್ಲೀನ್ ಆಗಿ ಬರ್ಕೊಂಡಿದ್ದೀನಲ್ವಾ, ಇದರಲ್ಲಿ ಹೇಳ್ತೀನಿ. ಈಗ ಶುರು ಮಾಡೋಣ. ನಾನು ಮೈ ಅಳತೆ ತಗೋಬೇಕಾದ್ರೆ ಮೈ ಉದ್ದ 14 + 1 ಮತ್ತೆ ಎದೆ ಸುತ್ತಳತೆ 10.25 ಬಂದಿದೆ. ಅಂದ್ರೆ ನಾವು ಫುಲ್ಲು ಟೇಪಲ್ಲಿ ರೌಂಡಿಂಗ್ ತಗೊಳ್ತೀವಿ. ಈ ರೀತಿ ಫುಲ್ ಎದೆ ಸುತ್ತಳತೆ ತಗೋಬೇಕಾದ್ರೆ ರೌಂಡಿಂಗ್ ತಗೊಳ್ತೀನಿ. ನಾನು ತೋರಿಸಿದ್ನಲ್ಲ, ಅದನ್ನ 4ನೇ 1 ಭಾಗ ಮಾಡ್ಬೇಕು. ಭುಜ 2.25, 40 ಮತ್ತೆ 40 ಸೈಜ್ ಒಳಗೆ ಇರೋರಿಗೆ 2.25 ಅಥವಾ 2 ಇಂಚು ತಗೊಂಡ್ರೆ ಸಾಕು ಕುತ್ತಿಗೆ ಅಗಲ. ಮತ್ತೆ ಭುಜ ಬಂದ್ಬಿಟ್ಟು 2.25 ಬಂದಿತ್ತು, ಅದಕ್ಕೆ 3/4 ಇಂಚ್ ಆಡ್ ಮಾಡಿ 3 ಇಂಚು. ಮತ್ತೆ ಕುತ್ತಿಗೆ ಮುಂಭಾಗದ ಉದ್ದ 6.5 ಬಂದಿದೆ ಅವರಿಗೆ, ಅದಕ್ಕೆ ಪ್ಲಸ್ ಅರ್ಧ ಇಂಚ್ ಆಡ್ ಮಾಡಿ 7 ಇಂಚ್ ಮಾಡ್ಕೊಬೇಕು. ಹಾಗೆ ಕಂಕುಳು 5.5 ಪ್ಲಸ್ ಅರ್ಧ 6, ಇದನ್ನ ನಾವು ಚೆಕ್ ಮಾಡ್ಕೊಬೇಕು 6 ಕರೆಕ್ಟಾಗಿ ಬರುತ್ತಂತ. ಅದು ನಾನು ಕಟಿಂಗ್ ಅಲ್ಲಿ ಯಾವ ರೀತಿ ಅಂತ ಹೇಳಿ ಹೇಳ್ಕೊಡ್ತೀನಿ. ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳೋದಕ್ಕೆ ನಿಪ್ಪಲ್ ಪಾಯಿಂಟ್ ಬಂದ್ಬಿಟ್ಟು 13 ಇಂಚು, ಅದು ಪ್ಲಸ್ 1 ಇಂಚ್ ಆಡ್ ಮಾಡಿ 14 ಇಂಚು. ಹಿಂಭಾಗದ ಡೀಪ್ ಬಂದ್ಬಿಟ್ಟು 9.5 ಪ್ಲಸ್ ಅರ್ಧ, ಮತ್ತೆ ಅದಕ್ಕೆ ಸೇರಿಸಿದಾಗ 10 ಇಂಚ್ ಆಗುತ್ತೆ. ತೋಳಿನ ಉದ್ದ 10 ಇಂಚು. ಈ ರೀತಿ ಅವರ ಮೈ ಅಳತೆ ಬಂದಿದೆ. ಇದನ್ನ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ನಾನು ಒಂದೊಂದನ್ನೇ ಬಿಡಿಸಿ ಬಿಡಿಸಿ ಹೇಳ್ತಾ ಹೇಳ್ತಾ ಕಟ್ ಮಾಡ್ತೀನಿ. ಮೈ ಅಳತೆ ತಗೊಂಡು ಸಹ ನೀವು ನೋಡಿದೀರಾ, ಅದೇ ರೀತಿ ನಾನು ಈಗ ಮಾರ್ಕ್ ಮಾಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋನ ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೆ ಈ ಇವತ್ತು ಅಳತೆ ತಗೊಳ್ಳೋದು ಮತ್ತೆ ಕಟಿಂಗ್ ವಿಡಿಯೋ ಆಗಿರುತ್ತೆ. ಇದರ ನೆಕ್ಸ್ಟ್ ನಾನು ಸ್ಟಿಚಿಂಗ್ ಹಾಕಿರ್ತೀನಿ, ಮಿಸ್ ಮಾಡ್ದೇನೆ ಚೆಕ್ ಮಾಡಿ ನೋಡಿ. ಈಗ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಬನ್ನಿ ಕಟಿಂಗ್ ಅನ್ನ ಶುರು ಮಾಡೋಣ. ಫಸ್ಟಿಗೆ ನಾವು ಎದೆ ಸುತ್ತಳತೆನ ಇಟ್ಕೊಂಡು ಮಾರ್ಕ್ ಮಾಡಿ ಕಟ್ ಮಾಡಬೇಕು. ಇದು 1 ಮೀಟರ್ ಲೈನಿಂಗ್ ಇದೆ. 41 ಎದೆ ಸುತ್ತಳತೆ ಅಂದ್ರೆ ಪೂರ್ತಿ ಎದೆ ಸುತ್ತಳತೆ ಇರೋ ಅಳತೆ ಬ್ಲೌಸು. ಅಂದ್ರೆ 10.25 ಹಿಂಗ್ ಬರುತ್ತೆ, 10.25 10.5 ಬರುತ್ತೆ. ಎಕ್ಸಾಕ್ಟ್ ಆಗಿ 10.25 4ನೇ 1 ಭಾಗ ಇಟ್ಕೊಬೇಕು. ನಾವು ಫಸ್ಟು 12.5 ಇಟ್ಕೊಂಡಿದ್ದೀನಿ ನಾನು. 12.5 ಬೇಕಾಗುತ್ತೆ ಎದೆ ಸುತ್ತಳತೆ. ಇದು ಫಿಟ್ಟಿಂಗ್ ಬಂದ್ಬಿಟ್ಟು 10.25, ಅದಕ್ಕೆ ಎಕ್ಸ್ಟ್ರಾ 2.5 ಇಂಚ್ ಆ್ಯಡ್ ಮಾಡಿ 12.5ಗೆ ಇಟ್ಕೊಂಡಿದ್ದೀನಿ. ಈಗ ಲೈನಿಂಗನ್ನು ಫಸ್ಟು ನಾನು ಬಾಡಿ ಪಾರ್ಟ್ ಕಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಫಸ್ಟು 12.5 ಇಂಚಿಗೆ ಮಾರ್ಕ್ ಮಾಡಿರೋಂಥ ಲೈನಿಂಗನ್ನು ಕಟ್ ಮಾಡ್ತೀನಿ. ಫ್ರೆಂಡ್ಸ್, ಇದರ ಮೇನ್ ಫ್ಯಾಬ್ರಿಕ್ಕು ಈ ರೀತಿ ಇದೆ, ತುಂಬ ಸ್ಮೂತ್ ಇದೆ, ಮತ್ತು ಬಟ್ಟೆ ಅಷ್ಟೊಂದು ಜಾಸ್ತಿ ಇಲ್ಲ, ಕಡಿಮೆ ಇದೆ. 40 ಇಂಚಿನ ಎದೆ ಸುತ್ತಳತೆ ಅಂದರೆ ಮೈ ಅಳತೆ ತಗೊಂಡಿರೋ ಬ್ಲೌಸನ್ನು ಈ ಬ್ಲೌಸ್ ಪೀಸಲ್ಲಿ ಯಾವ ರೀತಿ ನಾನು ಸ್ಟಿಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ಕೊಡ್ತೀನಿ. ಅದು ಒಂದು ನಿಮಗೆ ಆಗುತ್ತೆ. ಮತ್ತು ತುಂಬ ಸ್ಮೂತ್ ಬಟ್ಟೆ ಕೊಟ್ಟಾಗ ಬಿಗಿನರ್ಸ್ರಿಗೂ ಸಹ ಹೊಲಿಯೋದು ಕಷ್ಟ ಆಗುತ್ತೆ. ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ನಾನು ಈಸಿಯಾಗಿ ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಪೂರ್ತಿ 12.5 ಇಂಚಿಗೆ ಫುಲ್ ಉದ್ದ ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನೀಗ ಬ್ಯಾಕು ಫ್ರಂಟು ಯಾವ ರೀತಿ ಹಾಕಬೇಕು, ಬ್ಯಾಕು ಫ್ರಂಟು ಒಟ್ಟಿಗೆ ಕಟ್ ಮಾಡೋದು ಯಾವ ರೀತಿ ಈಸಿಯಾಗಿ ಹಾಕಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇ, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ತುಂಬ ಜನ ಮೈ ಅಳತೆ ತಗೊಂಡು ಸ್ಟಿಚ್ ಮಾಡಿ ಅಂತ ಹೇಳ್ತಾರೆ. ಯಾಕಂದರೆ ಅವ್ರ ಹತ್ರ ಇರೋ ಬ್ಲೌಸು ಏನಾದರೂ ಆಲ್ಟ್ರೇಷನ್ ಇದ್ದೇ ಇರುತ್ತೆ. ಹಾಗಾಗಿ ಮೈ ಅಳತೆ ತಗೊಂಡು ಸ್ಟಿಚ್ ಮಾಡಿ ಅಂತಾರೆ. ಹಾಗಾಗಿ ಮೈ ಅಳತೆನ 40 ಇಂಚು ಸೈಜಿನ ಎದೆ ಸುತ್ತಳತೆ ಇರುವಂಥ ಮೈ ಅಳತೆನ ನಾನು ಹೇಗೆ ತಗೊಳ್ಳೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಈಗ ಹೇಗೆ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು ಈಸಿಯಾಗಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋನ ಮತ್ತೆ ಈಗ ಸ್ಪೀಡಾಗಿ ಸ್ಟಾರ್ಟ್ ಮಾಡೋಣ.
ಪ್ರಕಾರ ಮೈ ಉದ್ದ ಬಂದ್ಬಿಟ್ಟು 14 ಇಂಚಿದೆ, ಪ್ಲಸ್ ಅದಕ್ಕೆ 1 ಇಂಚ್ ಆ್ಯಡ್ ಮಾಡಬೇಕು, 15 ಇಂಚು. ನಾವು ಫಸ್ಟ್ಗೆ ಈ ರೀತಿ ಇಟ್ಕೊಳ್ಳೋಣ. ನೋಡಿ, ಮೈ ಉದ್ದ ಬಂದ್ಬಿಟ್ಟು 14 ಇಂಚು. 14 ಇಂಚಿಗೆ ಒಂದು ಈ ರೀತಿ ಗೆರೆಯನ್ನ ಹಾಕಬೇಕು. ಇದು ಮೈ ಅಳತೆ ತಗೊಂಡು ಸ್ಟಿಚ್ ಮಾಡ್ತಾ ಇರೋ ಬ್ಲೌಸ್ ಫ್ರೆಂಡ್ಸ್. ಈ ಬ್ಲೌಸ್ ಕಟಿಂಗು ಮತ್ತೆ ಸ್ಟಿಚಿಂಗ್ ಎಲ್ಲ ವಿಡಿಯೋ ಇರುತ್ತೆ. ಹಾಗೆ ಅವರು ವೇರ್ ಮಾಡಿರೋದು ಸಹ ನಾನು ನಿಮಗೆ ಲಾಸ್ಟ್ ಸ್ಟಿಚಿಂಗ್ ವಿಡಿಯೋ ಆದ ತಕ್ಷಣ ಹಾಕ್ತೀನಿ. ಇದನ್ನ ಮಿಸ್ ಮಾಡ್ದೇನೆ ಎಲ್ಲ ವಿಡಿಯೋನು ನೋಡಿ. ನೋಡಿ, ಈ ರೀತಿ 14 ಇಂಚ್ ಬಂದಿತ್ತು, 1 ಇಂಚ್ ಎಕ್ಸ್ಟ್ರಾ. ಯಾಕಂದ್ರೆ ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ. ಸಾದಾ ಬ್ಲೌಸ್ ಆದ್ರೆ ಮೈ ಅಳತೆ ತಗೊಂಡ್ರೆ 14 ಬಂದ್ರೆ ನೀವು 2 ಇಂಚು ಜಾಸ್ತಿ ಇಡಿ. ನಾನು ತುಂಬಾ ಈಸಿ ಮೆಥಡ್ ಅಲ್ಲಿ ಹೇಳ್ಕೊಡ್ತೀನಿ. ಈಗ ನಾನು 15 ಇಂಚಿಗೆ ಮಾರ್ಕ್ ಮಾಡಿ ಕರೆಕ್ಟಾಗಿ ಮಡ್ಚ್ಕೊಂಡೆ. ಮತ್ತೆ ಈ ರೀತಿ ಸ್ಮೂತ್ ಕ್ಲಾತಿಗೆ ನೀವು ಈ ರೀತಿ ಕಾಟನ್ ಲೈನಿಂಗ್ ತಗೊಂಡ್ರೆ ತುಂಬಾ ಒಳ್ಳೇದಿರುತ್ತೆ. ನೋಡಿ, ಈಗ ಫ್ರಂಟ್ ಅಲ್ಲಿ ಇಷ್ಟು ಬಟ್ಟೆ ಉಳಿತಲ್ವಾ, ನೀವು ಫ್ರಂಟ್ ಬಟ್ಟೆ ಫ್ರಂಟ್ ಬೆಲ್ಟ್ ಪಟ್ಟಿಗೋಸ್ಕರ ನಾವು ಏನ್ ಮಾಡ್ಕೊಬೇಕು ಅಂತಂದ್ರೆ ಫ್ರಂಟ್ ಅಲ್ಲಿ ನಾವು 1.25 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಬಿಗಿನರ್ಸಿಗೋಸ್ಕರ ನಾನು 1.25 ಇಂಚ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗ ಬ್ಯಾಕ್ ಅಲ್ಲಿ 15 ಇಂಚ್ ತಗೊಂಡ್ವಿ, 14 ಇಂಚ್ ಬಂದಿತ್ತು, ಪ್ಲಸ್ 1 ಇಂಚ್ ಆಡ್ ಮಾಡಿ 15 ಇಂಚ್ ತಗೊಂಡ್ವಿ. ಫ್ರಂಟ್ ಅಲ್ಲಿ 15 ಇಂಚಿಗೆ ಮತ್ತೆ 1.25 ಇಂಚನ್ನ ಆಡ್ ಮಾಡ್ಬೇಕು. ಅಲ್ಲಿಗೆ 16.25 ಇಂಚು ಆಯ್ತು ಫ್ರಂಟಿಗೆ. ತುಂಬಾ ಜನ ಕನ್ಫ್ಯೂಸಲ್ಲಿ ಕೇಳ್ತಾರೆ ಫ್ರಂಟಿಗೆ ಎಷ್ಟು ಸೇರಿಸ್ಬೇಕು ಅಂತ ಹೇಳಿ. ನೀವು ತುಂಬಾ ಅಂದ್ರೆ ಬಟ್ಟೆ ಎಲ್ಲ ಹೊಲಿದು ಎಕ್ಸ್ಪೀರಿಯನ್ಸ್ ಇದ್ರೆ 1 ಇಂಚ್ ಆ್ಯಡ್ ಮಾಡಿ ಬೆಲ್ಟ್ ಪಟ್ಟಿಗಿದು. ಇಲ್ಲ ನಾವು ಬಿಗಿನರ್ಸ್ ಕಲಿತಾ ಇರ್ತೀವಿ ಅಂದ್ರೆ 1.25 ಇಂಚಿಗೆ ಆ್ಯಡ್ ಮಾಡಿ, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಹಿಡಿದು ಹೊಲಿತಾ ಇರ್ತೀರಾ. ಹಾಗಾಗಿ ನೋಡಿ, ಈಗ ಬ್ಯಾಕಲ್ಲಿ ನಾವು 14 ಪ್ಲಸ್ 1 15 ಇಟ್ಕೊಂಡಿದ್ವಿ, ಫ್ರಂಟಲ್ಲಿ 15 ಪ್ಲಸ್ 1.25 ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ, ಅಲ್ಲಿಗೆ 16.25 ಆಯ್ತು. ಈಗ ಎಕ್ಸ್ಟ್ರಾ ಬಟ್ಟೆನ ನೀವು ಇದನ್ನ ಕಟ್ ಮಾಡ್ಬೋದು, ಇಲ್ಲ ಹಾಗೇನು ಬಿಡ್ಬೋದು. ನಾನು ಕಟ್ ಮಾಡ್ತೀನಿ, ಯಾಕಂದ್ರೆ ಕನ್ಫ್ಯೂಸ್ ಆಗೋದ್ ಬೇಡ ಅಂತ ಹೇಳ್ಬಿಟ್ಟು. ಈಗ
ಬ್ಯಾಕು ಫ್ರಂಟು ರೆಡಿ ಆಯ್ತು. ನೀವು ಈಗ ಇಟ್ಕೊಂಡು ಒಂದ್ಸತಿ ಐರನ್ ಮಾಡ್ಕೊಂಡ್ರು ಬರುತ್ತೆ, ಇಲ್ಲ ಅಂತಂದ್ರೆ ಹೀಗೇನೆ ಕಟ್ ಮಾಡಿದ್ರು ಬರುತ್ತೆ. ಫ್ರಂಟಿಗೆ ಬೆಲ್ಟ್ ಪಟ್ಟಿಯಿಂದ ಇಲ್ಲಿ ಬೆಲ್ಟ್ ಪಟ್ಟಿಗೆ ಕಟ್ ಅಂದ್ರೆ ಬೆಲ್ಟ್ ಪಟ್ಟಿ ನೀವು ಇನ್ನೊಂದ್ಸರಿ ಮಾರ್ಕ್ ಮಾಡಿ ಅಳತೆ ಮಾಡಿ ಕಟ್ ಮಾಡೋದು ಬೇಡ, ಇದ್ರಲ್ಲೇನೆ ಕರೆಕ್ಟ್ ಮೆಜರ್ಮೆಂಟ್ ಬಂದೋಗ್ಬಿಡುತ್ತೆ. ಬಿಗಿನರ್ಸ್ಗೆ ಟ್ರೈ ಮಾಡ್ತಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಬನ್ನಿ ಈಗ ಮಾರ್ಕ್ ಮಾಡೋಣ. ಏನು ಮಾರ್ಕ್ ಮಾಡ್ತೀವಿ ಅಂತಂದ್ರೆ ಕುತ್ತಿಗೆ ಅಗ್ಲವನ್ನ ಮಾರ್ಕ್ ಮಾಡ್ತೀವಿ. ಕುತ್ತಿಗೆ ಅಗ್ಲ ಬಂದ್ಬಿಟ್ಟು ಇವರಿಗೆ 2 ಕಾಲ್ ಬಂದಿದೆ. 40 ಇಂಚಿನ 40 ಸೈಜ್ ಎದೆ ಸುತ್ತಳತೆ ಮೇಲೆ ಅವರಿಗೆ ನೀವು 42, 44 ಹಿಂಗ್ ಬರೋರಿಗೆ 2.5 ತಗೊಳ್ಳಿ, ಇಲ್ಲಾಂದ್ರೆ 2 ಕಾಲ್ ಸಾಕಾಗತ್ತೆ. ಮುಂಭಾಗದ ಡೀಪ್ ಬಂದ್ಬಿಟ್ಟು 6 ಬಂದಿತ್ತು, 6.5 ಇಟ್ಕೊಳ್ತೀನಿ. ಈ ಕಡೆನೂ 2 ಕಾಲು. ಯಾಕೆ ಕುತ್ತಿಗೆ ಅಗಲ 2 ಕಾಲು ಇಟ್ಕೊಬೇಕು ಅಂದ್ರೆ ಸ್ಟಿಚ್ ಆದ್ಮೇಲೆ 2.5ಗೆ ಬರುತ್ತೆ. ಅಂದ್ರೆ ನೀವು ಪೈಪಿಂಗ್ ಕೊಡೋದಾದ್ರೆ 2.5ನೇ ಇಟ್ಕೊಳ್ಳಿ. ನಾವು ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದ್ರಿಂದ 2 ಕಾಲಿಟ್ರೆ 2.5ಗೆ ಬರುತ್ತೆ. ನಾನು ಪೈಪಿಂಗ್ ಮಾಡ್ಬೇಕಾ ಉಲ್ಟಾ ಫೋಲ್ಡ್ ಮಾಡ್ಬೇಕಾ ಅಂತ ಕಸ್ಟಮರ್ ಹತ್ರ ಕೇಳ್ಬಿಟ್ಟು ಸ್ಟಿಚ್ ಮಾಡುವಾಗ ಹೇಳ್ತೀನಿ. ಈಗ ಭುಜ ಬಂದ್ಬಿಟ್ಟು 2 ಕಾಲ್ ಬಂದಿತ್ತು, ನಾವು 3/4 ಇಂಚ್ ಆಡ್ ಮಾಡಿ 3 ಇಂಚಿಗೆ ಇಟ್ಕೊಂಡಿದೀವಿ ಭುಜನ. ಎಲ್ಲ ಸೇರಿ ಅವರು ಶೋಲ್ಡರ್ ಹಿಡಿದು ನಾವು ಅದನ್ನ 4ನೇ ಒಂದ್ ಭಾಗ ಮಾಡಿದಾಗ 5 ಬಂದಿತ್ತು. ಎರಡು ಸೇರಿ ಅಂದ್ರೆ ಕುತ್ತಿಗೆ ಅಗಲ ಮತ್ತೆ ಶೋಲ್ಡರ್ ಸೇರಿ 5 ಕಾಲ್ ಬಂದಿತ್ತು, 5 ಕಾಲೇನೆ ಬಂದಿದೆ ಕುತ್ತಿಗೆ ಅಗಲ ಮತ್ತೆ ಶೋಲ್ಡರ್. ಇಲ್ಲಿಂದ ನಾವು ಕಂಕುಳು ಅಂದ್ರೆ ಹಾರ್ಮೋಲ್ ಅಂತ ತಗೋಬೇಕು. 5.5 ಬಂದಿದೆ, ಅದಕ್ಕೆ ಅರ್ಧ ಇಂಚ್ ಸೇರಿಸಿದಾಗ 6 ಆಗುತ್ತೆ. ಇದನ್ನ ನಾವು ಚೆಕ್ ಮಾಡ್ಕೊಂಡು ಸರಿ ಇದೆಯಾ ಅಂತ ಹೇಳಿ ನೋಡೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ನಾವು ಹಾರ್ಮೋಲ್ ರೌಂಡಿಂಗ್ ತಗೊಂಡಿದೀವಿ. 18 ಇಂಚ್ ಬಂದಿತ್ತು ಹಾರ್ಮೋಲ್ ರೌಂಡಿಂಗ್ ಅವ್ರದ್ದು. ಅಂದ್ರೆ ಕಂಕುಳು ರೌಂಡಿಂಗ್ ನಾವು ಮೈ ಅಳತೆ ತಗೊಳ್ಳುವಾಗ ಹಾರ್ಮೋಲ್ ರೌಂಡಿಂಗ್ ಅನ್ನ ತಗೊಂತೀವಿ. ಅದನ್ನ ನಾವು ಇಲ್ಲಿ ಚೆಕ್ ಮಾಡೋದಕ್ಕೆ ಬಳಸ್ತೀವಿ. ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಈಗ ನಾನು ಕಂಕುಳು ಶೇಪ್ ಅನ್ನ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಕಟಿಂಗ್ ವಿಡಿಯೋನ ನಿಮ್ಗೆಲ್ಲ ಕ್ಲೀನ್ ಆಗಿ ಅರ್ಥ ಆಗ್ತಿದ್ಯಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಏನಾದ್ರೂ ಚೇಂಜಸ್ ಮಾಡ್ಬೇಕಾ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. 1/4 ಇಂಚಿಗೆ ಈ ಕಡೆ ತಗೊಬೇಕು ಫ್ರೆಂಡ್ಸ್. ಈಗ ಇಲ್ಲಿಂದ 3/4 ಇಂಚಿಗೆ ಆಡ್ ಮಾಡಿ ರೌಂಡ್ ಶೇಪ್ ಅನ್ನ. ಇವರು ಸ್ವಲ್ಪ ಫ್ರಂಟ್ ಅಲ್ಲಿ ಬ್ಯಾಕ್ ಅಲ್ಲಿ ಬ್ರಾಡ್ ಇಷ್ಟಪಡ್ತಾರೆ, ಹಾಗಾಗಿ ನಾವು ಸ್ಟಾರ್ಟಿಂಗ್ ಇಲ್ಲೇ ತಗೋಬೇಕು. ಮತ್ತೆ ಇಲ್ಲಿ 1/4 ಇಂಚಿಗೆ ಒಂದ್ ಮಾರ್ಕು ಈ ರೀತಿ, ಮತ್ತೆ ಇಲ್ಲಿಂದ 1 1/4 ಇಂಚಿಗೆ ಒಂದ್ ಮಾರ್ಕು, ಮತ್ತೆ ಇಲ್ಲಿಂದ ಇಲ್ಲಿ 1/4 ಇಂಚ್ ಬಿಟ್ಬಿಟ್ಟೆ ಹಿಡಿಬೇಕು. ಇಲ್ಲಿಂದ ಟೇಪನ್ನ ಮಧ್ಯದಲ್ಲಿ ತಗೋಬೇಕು, ಮಧ್ಯೆ ಒಂದ್ ಮಾರ್ಕು, ಮತ್ತೆ ಇಲ್ಲಿಂದ 2.5 ಇಂಚಿಗೆ. ಈಗ ಕರು ಸ್ಕೇಲು ಕಷ್ಟ ಆಗೋರು ಕರು ಸ್ಕೇಲನ್ನ ಯೂಸ್ ಮಾಡ್ಬೋದು. ನನಗೆ ಕರು ಸ್ಕೇಲ್ ಅಷ್ಟು ಇಷ್ಟ ಆಗಲ್ಲ, ನಾನು ಹಾಗೇನೆ ಮಾರ್ಕ್ ಮಾಡಿ ನನಗೆ ಅಭ್ಯಾಸ ಇದೆ. ಈಗ ಇನ್ನೊಂದು ಫ್ರಂಟ್ ಪಾರ್ಟ್ ಅಲ್ಲಿ ಇಲ್ಲಿಂದ 1/4 ಇಂಚಿಗೆ ಒಳಗ್ ತರಬೇಕು, ಈ ರೀತಿ ಮಾರ್ಕ್ ಮಾಡ್ಬೇಕು. ಇದು ಫ್ರಂಟ್ ಬ್ಯಾಕು ಎರಡು ಒಟ್ಟಿಗೆ ಕಟ್ ಆಯ್ತು. ಆದ್ರೆ ಕಟಿಂಗ್ ಮಾಡುವಾಗ ಬೇರೆ ಬೇರೆ ಹೀಗೇನೆ ಬೇರೆ ಬೇರೆ ಕಟ್ ಮಾಡ್ತೀವಿ. ಈಗ ಬೆಲ್ಟ್ ಪಟ್ಟಿ ಈಗ ಮುಂಭಾಗದ ಡೀಪು ಅಗ್ಲ ಆಯ್ತು, ಹಾಗೆ ಕಂಕ್ಳು ಆಯ್ತು, ಹಾರ್ಮೋಲ್ ಆಯ್ತು. ಈಗ ಬ್ರೆಸ್ಟ್ ಪಾಯಿಂಟ್ ಅವರಿಗೆ ಕರೆಕ್ಟ್ ಅಂದ್ರೆ ನಿಪ್ಪಲ್ ಪಾಯಿಂಟ್ ಅವ್ರಿಗೆ ಎಷ್ಟು ಬಂದಿದೆ ಅಂತ ಅಂದ್ರೆ ಬೆಲ್ಟ್ ಪಟ್ಟಿ ಅಂತಾನೆ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. 13 ಇಂಚು ಪ್ಲಸ್ ಅದಕ್ಕೆ 1 ಇಂಚ್ ಆಡ್ ಮಾಡ್ಬೇಕು. 13 ಇಂಚು ರೆಡಿ ಬಂದಿದೆ, ಅದಕ್ಕೆ 1 ಇಂಚ್ ಆಡ್ ಮಾಡಿದ್ರೆ 14 ಇಂಚ್ ಆಗುತ್ತೆ. ಈಗ ಇಲ್ಲಿಂದ ಕರೆಕ್ಟ್ ಆಗಿ ಅಂದ್ರೆ ನಾನು ಮಧ್ಯ ಬ್ರೆಸ್ಟ್ ಇಂದ ನಿಪ್ಪಲ್ ಪಾಯಿಂಟ್ ಅಲ್ಲಿ ಹಿಡ್ಕೊಂಡಿದ್ದೆ ಫ್ರೆಂಡ್ಸ್. ಅಲ್ಲಿಂದಾನೆ ಮಧ್ಯ ಕರೆಕ್ಟ್ ಆಗಿ ಇಟ್ಟಿದ್ದೀನಿ 13 ಪ್ಲಸ್ 1. ಮತ್ತೆ ಇಲ್ಲಿಂದ ಮುಕ್ಕಾಲು ಅಥವಾ 1 ಇಂಚಿಗೆ ಮೇಲ್ ತಗೋಬೇಕು. ಇಲ್ಲಿಂದ ಹೀಗೆ ಸೇರಿಸಿ, ಅಳತೆ ಬ್ಲೌಸ್ ಇರಲ್ವಲ್ಲ, ಮೈ ಅಳತೆ ತಗೊಂಡಿರ್ತೀವಲ್ಲ, ಹಾಗಾಗಿ ಇಲ್ಲಿಂದ ಅರ್ಧ. ಅದೇ ಅಳತೆ ಬ್ಲೌಸ್ ಇದ್ದಾಗೆ ನಾವು ಬೇರೆ ತರ ಕಟಿಂಗ್ ಬರುತ್ತೆ, ನಾವು ಮೈ ಅಳತೆ ತಗೊಂಡಾಗ್ಲೇನೆ ಬೇರೆ ತರ ಕಟಿಂಗ್ ಬರುತ್ತೆ. ನೋಡಿ, ಇಲ್ಲಿಂದ 1 ಅಥವಾ ಮುಕ್ಕಾಲು ಇಂಚಿಗೆ ನೀವು ಮೇಲ್ ಮಾಡಿ, ಹಾಗೇನೆ ಇಲ್ಲೂ ಸಹ ಅರ್ಧ ಇಂಚಿಗೆ ಅಥವಾ ಕಾಲು ಇಂಚಿಗೆ ಮಾಡಿ. ಇದು ಬೆಲ್ಟ್ ಪಟ್ಟಿ ಅವರಿಗೆ ಕರೆಕ್ಟ್ ಆಗುತ್ತೆ. ನೀವು ಇನ್ ಯಾವುದೇ ತರದ ಬೆಲ್ಟ್ ಪಟ್ಟಿ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಡ, ಮೇನ್ ಫ್ಯಾಬ್ರಿಕ್ ಮೇಲೆ ಹಾಗೆ ಇಟ್ಬಿಟ್ಟು ಸ್ಟಿಚ್ ಮಾಡ್ಬೋದು. ಈಗ ಇಷ್ಟು ಮಾರ್ಕ್ ಆಯ್ತು. ಇದು ನಾವು ಮೈ ಅಳತೆ ತಗೊಂಡಿರುವಂತಹ ಮಾರ್ಕ್ ರೆಡಿ ಆಯ್ತು. ಅಂದ್ರೆ ನೋಡಿ, ಇನ್ನೊಂದ್ಸರಿ ಹೇಳ್ತೀನಿ, 2 ಕಾಲು ಕುತ್ತಿಗೆ ಅಗಲ, ಉದ್ದ 6 ಬಂದಿತ್ತು, 6.5 ಇಟ್ವಿ, ಕಂಕಳು 5.5 ಬಂದಿತ್ತು, 6 ಇಂಚು. ಈಗ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಫಿಟ್ಟಿಂಗ್, ಇವರ ಫಿಟ್ಟಿಂಗ್ ಎಷ್ಟಿತ್ತು, 10.25 ಬಂದಿತ್ತು. ಅಂದ್ರೆ ಲಾಸ್ಟ್ ಅಲ್ಲಿ ಫಿಟ್ಟಿಂಗ್ ಇದನ್ನ ನಾವು ಹಾರ್ಮೋಲ್ ರೌಂಡಿಗೆ ಕರೆಕ್ಟ್ ಇದೆಯಾ ಅಂತ ನೋಡ್ಬೇಕು. ಹೌದು, ಹಾರ್ಮೋಲ್ ರೌಂಡಿಂಗು 18 ಬಂದಿತ್ತು, 18ನ ಅರ್ಧ ಮಾಡಿದಾಗ 9 ಬರ್ತಿದೆ. ನಾವು ಟೇಪ್ ಅನ್ನ ಈ ರೀತಿ ಇಟ್ಟು ನೋಡ್ಬೇಕು, ಕರೆಕ್ಟ್ ಬರ್ತಿದೆ ಫ್ರೆಂಡ್ಸ್, ಎಲ್ಲೂ ಮಿಸ್ಟೇಕ್ ಆಗ್ತಾ ಇಲ್ಲ. ಅಳತೆ ತಗೊಂಡ್ ಮೈ ಅಳತೆ ತಗೊಂಡ್ ಹೊಲ್ದಿರೋ ಬ್ಲೌಸ್ ಕರೆಕ್ಟ್ ಬರುತ್ತೆ. ಹೇಗಂದ್ರೆ ನೀವು ಕಂಕಳಿಂದ ಭುಜದಿಂದ ಕೆಳಗೆ ಕಂಕಳು ಇರುತ್ತಲ್ಲ, ಅಲ್ಲಿ ನೀವು ಹಾರ್ಮೋಲ್ ರೌಂಡಿಂಗ್ ಅಂತ ತಗೋಬೇಕು. ಅವ್ರಿಗೆ ನಾವು ತಗೊಂಡಾಗ 18 ಇಂಚ್ ಬಂದಿತ್ತು, ಅದನ್ನ ಅರ್ಧ ಮಾಡಿದಾಗ ಇಲ್ಲಿ ಕರೆಕ್ಟ್ ಆಗಿ ಅವರಿಗೆ ನೀವು ಹಾರ್ಮೋಲ್ ಕರೆಕ್ಟ್ ಆಗಿ ಹಾಕಿದೀರಾ ಅಂತ ಹೇಳ್ಬಿಟ್ಟು ಈ ರೀತಿ ಚೆಕ್ ಮಾಡ್ಬೇಕು. ನೋಡಿ, ಇಷ್ಟು ಬರುತ್ತೆ. ಇಲ್ಲಿ ಟಕ್ಸ್ ಹಿಡಿದಾಗ ಕರೆಕ್ಟ್ ಆಗಿ 9ಕ್ಕೆ ಬರುತ್ತೆ, ಕರೆಕ್ಟ್ ಇದೆ. ಮತ್ತೆ ಫಿಟ್ಟಿಂಗು ಇಲ್ಲಿ ಕಾಲ್ ಇಂಚ್ ಬಿಟ್ಬಿಟ್ಟು ಫಿಟ್ಟಿಂಗು 10 ಕಾಲಿಗೆ ಇಟ್ಟಾಗ ಕರೆಕ್ಟ್ ಆಗಿರುತ್ತೆ. ಇದು ಎಲ್ಲೂ ಸಹ ಫಿಟ್ಟಿಂಗ್ ಹಾಳಾಗಲ್ಲ, ಕರೆಕ್ಟ್ ಆಗಿ ಬರುತ್ತೆ. ನೀವು ಈ ರೀತಿ ಒಂದು ಗೆರೆ ಹಾಕೊಂಡ್ರೆ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ಕರೆಕ್ಟ್ ಆಗಿ ನೀವು ಅಳತೆ ಬ್ಲೌಸ್ ಬೇಕು ಅಂತ ಇಲ್ಲ, ಕರೆಕ್ಟ್ ಆಗಿ ಈ ರೀತಿ ಫಿಟ್ಟಿಂಗ್ ಮಾಡ್ಬೋದು. ಅಂದ್ರೆ ಮೈ ಅಳತೆ ತಗೊಂಡಿರ್ತೀರಾ, ಅಳತೆ ಬ್ಲೌಸ್ ಇರಲ್ಲ, ನೀವು ಮತ್ತೇನು ಟೆನ್ಷನ್ ಮಾಡ್ಕೊಳ್ಳೋದೇ ಬೇಡ, ಫಿಟ್ಟಿಂಗ್ ಅನ್ನ ಆರಾಮ ಮಾಡ್ಬೋದು. ನೋಡಿ, ಫ್ರಂಟ್ ಪಾರ್ಟ್ ಅಲ್ಲಿ ನಾನು ಇಷ್ಟು ತೋರಿಸ್ತೀನಿ, ಕುತ್ತಿಗೆ ಅಗಲ, ಕುತ್ತಿಗೆ ಉದ್ದ, ಮತ್ತೆ ಇದು ಕಂಕುಳು 5.5 ಪ್ಲಸ್ 6, ಇಲ್ಲಿಂದ ಒಂದು ಕಾಲಿಗೆ, ಮತ್ತೆ ಮುಂಭಾಗದ ಶೇಪು ಮುಕ್ಕಾಲು ಇಂಚಿಗೆ, ಮತ್ತೆ ಫಿಟ್ಟಿಂಗ್ ಬಂದ್ಬಿಟ್ಟು 10 ಕಾಲು 2 ಇಂಚು ಎಕ್ಸ್ಟ್ರಾ. ಇದು ಎಕ್ಸ್ಟ್ರಾ ಅಂದ್ರೆ ಇಲ್ಲಿಗೆ ಸ್ಟಿಚ್ ಬರುತ್ತೆ, ಇಲ್ಲಿಂದ 2 ಎಕ್ಸ್ಟ್ರಾ ನೀವು ಹಾಕ್ಬೋದು. ಮತ್ತೆ ನಾನು ನಿಪ್ಪಲ್ ಪಾಯಿಂಟ್ ಅಂತ ಈ ಮಧ್ಯಕ್ಕೆ ತಗೊಳ್ತೀನಿ. ಅಂದ್ರೆ ಈ ನಿಪ್ಪಲ್ ಪಾಯಿಂಟ್ ಅಂದ್ರೆ ಈ ಮಧ್ಯಕ್ಕೆ ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿಂದ ತಗೊಳ್ತೀನಿ. ಇದು ಇಲ್ಲಿಗೆ ಕರೆಕ್ಟ್ ಆಗಿ 13 ಇಂಚಿಗೆ ಬಂದಿತ್ತು, ನಾನು 14 ಇಂಚಿಗೆ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಸ್ಟಿಚ್ ಆದ್ಮೇಲೆ ಇಲ್ಲಿಗೆ ಬರುತ್ತೆ. ಕರೆಕ್ಟ್ ಆಗಿ ಇಲ್ಲೊಂದು ಮಧ್ಯಕ್ಕೆ ಒಂದ್ ಗೆರೆ ಹಾಕೊಂಡ್ರೆ ಇಲ್ಲಿಂದ 1 ಇಂಚಿಗೆ ಒಂದು ಬೆಲ್ಟ್ ಪಟ್ಟಿ ಶೇಪ್ ಅನ್ನ ಕೊಟ್ಕೋಬಹುದು. ಇಷ್ಟು ಬೆಲ್ಟ್ ಪಟ್ಟಿ ಸಹ ನೀವು ಎಕ್ಸ್ಟ್ರಾ ಮತ್ತೆ ಕಟ್ ಮಾಡ್ಕೊಳ್ಳೋದು ಬೇಡ, ಕರೆಕ್ಟ್ ಆಗಿ ಬಂದಿದೆ. ಇಷ್ಟು ಫ್ರಂಟ್ ಪಾರ್ಟ್ ಮತ್ತೆ ಬ್ಯಾಕ್ ಒನ್ ಪಾರ್ಟ್ ಮಾರ್ಕ್ ಆಗಿದೆ. ಬ್ಯಾಕ್ ಅಲ್ಲಿ ಏನ್ ಮಾರ್ಕ್ ಆಗ್ಲಿಲ್ಲ ಇನ್ನು ಅಂತಂದ್ರೆ ಬ್ಯಾಕ್ ಅಲ್ಲಿ ಡೀಪ್ ಮಾರ್ಕ್ ಒಂದು ಆಗ್ಲಿಲ್ಲ. ಇಷ್ಟು ನಾವು ಅವರ ಬ್ಲೌಸ್ ಮೈ ಅಳತೆ ತಗೊಂಡು ಹಾಕಿರೋ ಮಾರ್ಕ್ ಫ್ರೆಂಡ್ಸ್. ಈಗ ನಾನು ಅವರ ಅಳತೆ ಬ್ಲೌಸ್ ಇದಕ್ಕಿಟ್ಟು ನೋಡ್ತೀನಿ, ಕರೆಕ್ಟ್ ಆಗತ್ತಾ, ಹೇಗಾಗತ್ತೆ, ಏನ್ ಮಿಸ್ಟೇಕ್ ಇದೆ, ಅಳತೆ ಬ್ಲೌಸ್ ಅಲ್ಲಿ ಏನ್ ಮಿಸ್ಟೇಕ್ ಇದೆ, ನಾವು ತಗೊಂಡಿರೋ ಬ್ಲೌಸ್ ಅಲ್ಲಿ ಏನ್ ಮಿಸ್ಟೇಕ್ ಇದೆ ಅಂತ ಒಂದ್ಸತಿ ಚೆಕ್ ಮಾಡಿ ತೋರಿಸ್ತೀನಿ ಅಷ್ಟೇ. ಆದ್ರೆ ಹೊಲಿಯೋದು ನಾನ್ ತಗೊಂಡಿರೋ ಅಳತೆಗೆನೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ಆದ್ರೆ ಒಂದ್ಸರಿ ಅವರ ಅಳತೆ ಬ್ಲೌಸ್ ಇಲ್ಲಿತ್ತು, ಆದ್ರೂ ನಾನು ಮೈ ಅಳತೆ ತಗೊಂಡೆ, ಮೈ ಅಳತೆ ಒಂದು ವಿಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು ಈಗ ನಾನು ಅಳತೆ ಬ್ಲೌಸನ್ನು ಇಟ್ಬಿಟ್ಟು ಏನ್ ವೇರಿಯೇಷನ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಕೆಲವರು ಅಳತೆ ಬ್ಲೌಸು ಎಷ್ಟೇ ಯಾರ ಹತ್ರ ಹೊಲ್ಸಿದ್ರು ಕರೆಕ್ಟ್ ಆಗಲ್ಲ, ಮೈ ಅಳತೆ ತಗೊಳ್ಳಿ ಅಂತಾರೆ. ಆಗ ನಾವು ಒಂದ್ಸತಿ ನೋಡ್ಬೇಕು ಏನಿದೆ ಇವ್ರ ಅಳತೆ ಬ್ಲೌಸ್ ಅಲ್ಲಿ, ಯಾಕೆ ಚೇಂಜಸ್ ಮಾಡಕ್ ಹೇಳ್ತಾರೆ ಅಂತ ಬಿಟ್ಟು ಒಂದ್ಸತಿ ಚೆಕ್ ಮಾಡೋಣ. ಈಗ ಬನ್ನಿ, ಅವರ ಅಳತೆ ಬ್ಲೌಸ್ ಇಟ್ಬಿಟ್ಟು ಚೆಕ್ ಮಾಡಿ ತೋರಿಸ್ತೀನಿ. ಬ್ಲೌಸಿಗೂ ಇಲ್ಲಿ ನಾನು ಮಾರ್ಕ್ ಮಾಡಿರೋದಕ್ಕೂ ಏನ್ ಡಿಫ್ರೆನ್ಸ್ ಇದೆ, ಅವ್ರಿಗೆ ಯಾಕೆ ಬ್ಲೌಸ್ ಕರೆಕ್ಟ್ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಇದು ಅಳತೆ ಬ್ಲೌಸು. ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಕುತ್ತಿಗೆ ಅಗಲವನ್ನ ಹಾಕಿರೋದು ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ಒಂದ್ಸತಿ ಚೆಕ್ ಮಾಡೋಣ. ಫ್ರಂಟ್ ಕರೆಕ್ಟ್ ಇದೆ ಫ್ರೆಂಡ್ಸ್. ಹೇಗ್ ನೋಡ್ಬೇಕು ಅಂತಂದ್ರೆ 2.5 ಇದ್ರೆ, ಇಲ್ಲಿ 2 ಕಾಲಿದ್ರೆ ಹೊಲ್ದಾದ್ಮೇಲೆ 2.5ಗೆನೆ ಸ್ಟಿಚ್ ಬರುತ್ತೆ. ಮತ್ತೆ ಭುಜ, ನೆಕ್ಸ್ಟ್ ಭುಜ ಎರಡು, ಇವ್ರ ಭುಜ ನಾನು ಅಳತೆ ತಗೊಂಡಿರೋದು ಭುಜಕ್ಕಿಂತ ಇವ್ರದ್ದು ಭುಜ 2.5 ಇದೆ. ನಾನು 2 ಕಾಲು ತಗೊಂಡಿದ್ದೆ, 3 ಇಟ್ಟಿದ್ದೀನಿ. ಮತ್ತೆ ಹಾಗೇನೆ ಆರ್ಮೋಲು ಕರೆಕ್ಟಾಗಿ 5.5 ಇದೆ, 6 ಇಂಚ್ ಇಟ್ಕೊಂಡಿದ್ದಾರೆ. ಮತ್ತೆ ಈಗ ಬೆಲ್ಟ್ ಪಟ್ಟಿ ಸಹ ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. ಬೆಲ್ಟ್ ಪಟ್ಟಿ ಸಹ ಕರೆಕ್ಟ್ ಇದೆ ಫ್ರೆಂಡ್ಸ್. ಬೆಲ್ಟ್ ಪಟ್ಟಿ ನೋಡಿ ಇಲ್ಲಿ ಕರೆಕ್ಟಾಗಿ ಇಲ್ಲಿಗೆ ಬಂದಿದೆ, ಇಲ್ಲಿಂದನೇ 1 ಇಂಚ್ ಆಗುತ್ತೆ. ಮತ್ತೆ ಎದೆ ಸುತ್ತಳತೆ ಚೆಕ್ ಮಾಡೋಣ. ನಾನು ಇಲ್ಲಿ ಸ್ಟಿಚ್ ಮಾಡಿರೋದ್ರಿಂದನೇ ಹಿಡಿತೀನಿ, ಕರೆಕ್ಟ್ ಆಗಿದೆ. ನಾನು ಹಿಡಿದಿರೋದಕ್ಕೂ ಈ ಅಳತೆ ಬ್ಲೌಸಿನ ಅಳತೆದಕ್ಕೂ ಕರೆಕ್ಟ್ ಆಗಿದೆ. ಇವಾಗ ಈಗ ಕಟಿಂಗ್ ಅನ್ನ ಮಾಡೋಣ. ಕರೆಕ್ಟ್ ಆಗಿದೆ. ಈಗ ಫ್ರಂಟ್ ಪಾರ್ಟ್ ನಾನು ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ನೋಡಿ, ಫಸ್ಟ್ಗೆ ನೀವು ಬೆಲ್ಟ್ ಪಟ್ಟಿನ ಕಟ್ ಮಾಡಿ ಈ ರೀತಿ. ಬೆಲ್ಟ್ ಪಟ್ಟಿ, ಹಾಗೆ ಇಲ್ಲಿ ಹಾರ್ಮೋಲ್ ಹತ್ರ 4 ಕಟ್ ಮಾಡಬೇಕು. ಮತ್ತೆ ಇಲ್ಲಿ ಶೋಲ್ಡರ್ ಹತ್ರ, ಮತ್ತೆ ಮುಂಭಾಗದ ಡೀಪು. ಈಗ ಫ್ರಂಟ್ ಬ್ಯಾಕು ಬೇರೆ ಬೇರೆ ಆಯ್ತು. ಇವಾಗ ಫ್ರಂಟ್ ಅಲ್ಲಿ 3/4 ಇಂಚಿಗೆ ಮಾರ್ಕ್ ಮಾಡಿದ್ವಲ್ಲ, ಈ ರೀತಿ ಕಟ್ ಮಾಡಬೇಕು ಫ್ರೆಂಡ್ಸ್. ನಾನು ನಮ್ಮ ಬ್ಲೌಸ್ ಅಂದ್ರೆ ನನ್ನ ಚಾನಲ್ ದಿನ ನೋಡೋ ಅಂತಂದ್ರೆ ದಿನ ನೋಡೋರಿಗೆ ನಾನೊಂದು ಪ್ರಶ್ನೆ ಕೇಳಬೇಕು ಫ್ರೆಂಡ್ಸ್. ನಾನು ಈಗ ನಿಮ್ಗಷ್ಟೇ ಪ್ರಶ್ನೆ ಅಲ್ಲ, ನನಗೂ ಸಹ ಏನೋ ಪ್ರಶ್ನೆ ಬ್ಲೌಸ್ ಅಲ್ಲಿ ಕುತೂಹಲ ಇದೆ. ಯಾರಾದ್ರೂ ತುಂಬಾ ಎಕ್ಸ್ಪೀರಿಯನ್ಸ್ ಟೈಲರ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ. ಅಂದ್ರೆ ನಾನು ಈ ಕೇಳ್ತಾ ಇರೋ ಪ್ರಶ್ನೆಗೆ ನಿಮ್ಗೆ ಎಷ್ಟು ಆನ್ಸರ್ ಗೊತ್ತು ಅದಕ್ಕೆ ಕಮೆಂಟ್ ಮಾಡಿ. ನಾನು ಈ ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ. ಯಾಕಂದ್ರೆ ನಂಗದು ಒಬ್ರು ಮಾರ್ಕ್ ಹಾಕಿದ್ರು, ಅವ್ರು ಕೇಳಿದ್ರು, ನನಗೆ ಅದು ಎಷ್ಟು ಸರಿ ತಪ್ಪು ಗೊತ್ತಿಲ್ಲ. ನಾನು ಕಲ್ತಿರೋದು ಒಂದು ಮುಕ್ಕಾಲು ಇಂಚಿಗೆ, ಒಂದು ಕಾಲು ಇಂಚಿಗೆ ನಾನು ಹಾರ್ಮೋನಲ್ಲಿ ಮಾರ್ಕ್ ಮಾಡಿ ಕಟ್ ಮಾಡೋದು. ಈ ರೀತಿ ಎಷ್ಟು ಜನ ಕಟ್ ಮಾಡ್ತೀರಾ ಅಂದ್ರೆ ಒಂದು ಮುಕ್ಕಾಲು ಇಂಚಿಗೆ ಫ್ರಂಟ್ ಅಲ್ಲಿ, ಒಂದು ಕಾಲು ಇಂಚಿಗೆ ಬ್ಯಾಕ್ ಅಲ್ಲಿ ಇಟ್ಕೊಂಡು ಕಟ್ ಮಾಡ್ತಾರಲ್ಲ, ಅದು ಸರಿನಾ, ಇಲ್ಲ ಬ್ಯಾಕು ಫ್ರಂಟು ಒಂದೇ ಮಾರ್ಕ್ ಹಾಕ್ಬಿಟ್ಟು ಕಟ್ ಮಾಡ್ತಾರಲ್ಲ ಅದು ಸರಿನಾ ಅಂತ ನಂಗೆ ತುಂಬಾ ಕನ್ಫ್ಯೂಸ್ ಇದೆ. ಯಾಕಂದ್ರೆ ಒಬ್ರು ನನ್ನ ಎದುರಿಗೆ ಕಟ್ ಮಾಡ್ತಾ ಇದ್ರು, ಏನಂದ್ರೆ ತೋಳಲ್ಲೂ ಸಹ ಎರಡು ಶೇಪು ಕಟ್ ಮಾಡ್ತಿರ್ಲಿಲ್ಲ, ಮತ್ತೆ ಇಲ್ಲೂ ಸಹ ಎರಡು ಶೇಪನ್ನ ಕಟ್ ಮಾಡ್ತಿರ್ಲಿಲ್ಲ, ಒಂದೇ ಶೇಪನ್ನ ಬ್ಯಾಕು ಫ್ರಂಟಿಗೆ ಒಂದು ಇಂಚಿಗೆ ಕಟ್ ಮಾಡ್ತಿದ್ರು. ಅದು ನಂಗೆ ಸರಿನಾ ಅಂತೇಳಿ ಇವಾಗ್ಲೂ ಸಹ ನನಗೆ ಕನ್ಫ್ಯೂಸ್ ಇದೆ. ಯಾರಾದ್ರೂ ನಮ್ಮ ವಿಡಿಯೋನ ಎಕ್ಸ್ಪೀರಿಯನ್ಸ್ ಟೈಲರು ಅಂದ್ರೆ ಇದ್ರ ಬಗ್ಗೆ ಗೊತ್ತಿರೋ ಅಂತವ್ರು ಏನಾದ್ರು ವಿಡಿಯೋ ನೋಡಿದ್ರೆ ನನಗೆ ಕಮೆಂಟ್ ಮಾಡಿ, ಯಾವ ಸರಿ ಅಂದ್ರೆ ಒಂದು ಕಾಲು ಮುಕ್ಕಾಲು ಇಂಚ್ ಎರಡು ಮಾರ್ಕ್ ಹಾಕ್ತೀವಲ್ಲ ಆ ರೀತಿ ಕಟ್ ಮಾಡೋದು ಸರಿನಾ, ಇಲ್ಲ ಬರೀ ಒಂದೇ ಮಾರ್ಕ್ ಹಾಕಿ ಕಟ್ ಮಾಡೋದು ಸರಿನಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ. ಈಗ ನೋಡಿ ಫ್ರಂಟ್ ಪಾರ್ಟ್ ಅಲ್ಲಿ ಈ ರೀತಿ ಕಟಿಂಗ್ ಆಯ್ತು. ಈಗ ಬೆಲ್ಟ್ ಪಟ್ಟಿ ಸಹ ನಮ್ಗೆ ಸಿಕ್ಕಾಯ್ತು. ಬೆಲ್ಟ್ ಪಟ್ಟಿ ಎಕ್ಸ್ಟ್ರಾ ಏನು ಬೇಡ, ಇದ್ರಲ್ಲೇ ಸಾಕಾಗತ್ತೆ. ಈಗ ಬ್ಯಾಕ್ ಪಾರ್ಟು ನಾನು ಹಾಕ್ತಾ ಇದ್ದೀನಿ. 9, 10:30 ಏನೋ ಬಂದಿತ್ತು ಫ್ರೆಂಡ್ಸ್, ನಾನು ಒಂದ್ಸತಿ ನೋಡ್ತೀನಿ ಎಷ್ಟು ಬಂದಿದೆ ಡೀಪು ಅಂತೇಳಿ. ಹಿಂಭಾಗದ ಡೀಪು 9.5 ಪ್ಲಸ್ ಅರ್ಧ 10 ಇಂಚು, 9.5 ಪ್ಲಸ್ ಅರ್ಧ 10 ಇಂಚು ಬಂತು. ಇಲ್ಲಿ 2.5 ಬೇಕಾದ್ರೂ ಇಟ್ಕೋಬಹುದು, ಇನ್ನು ಅಗ್ಲ ಬೇಕಾದ್ರೂ ಇಟ್ಕೊಬಹುದು. ನಾನು ಎರಡು ಕಾಲ್ ಮೇಲೆ ಇಟ್ಟಿದ್ದೆ, ಇಲ್ಲಿ 2.5 ಇಟ್ಟಿದ್ದೀನಿ. ಸ್ವಲ್ಪ ಏಜ್ ಆದವ್ರಿಗೆ ಏನಾಗತ್ತೆ ಅಂದ್ರೆ ಭುಜ ಡೌನ್ ಆಗ್ತಾ ಇರುತ್ತೆ, ಅವರಿಗೆ ನೀವು ಜಾಸ್ತಿ ಬ್ರಾಡ್ ಎಲ್ಲ ತೆಗೆದ್ರೆ ಸ್ವಲ್ಪ ಶೋಲ್ಡರ್ ಡ್ರಾಪ್ ಆಗುವಂತ ಸಾಧ್ಯತೆ ಇರುತ್ತೆ. ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಒಂದು ಇದಿದ್ರೆ ನೀವು ಇಲ್ಲಿ ಹಾರ್ಮೋನಲ್ಲಿ ಸ್ವಲ್ಪ ಒಂದ್ ಇಂಚಿಗೆನೆ ತಕೊಬಹುದು. ಈಗ ನಾನು ರೌಂಡ್ ಶೇಪ್ ಅನ್ನ ಕೊಡ್ತೀನಿ. ರೌಂಡ್ ಶೇಪ್ ಕೊಟ್ಟಾಗ ನೀವು ಇದನ್ನ ಸ್ವಲ್ಪ ಹೊರಗೆ ತಂದ್ರು ನಡೆಯುತ್ತೆ. ನೋಡಿ ಈ ರೀತಿ, ನೋಡಿ ಈ ರೀತಿ ರೌಂಡ್ ಶೇಪ್ ಅಲ್ಲಿ. ಫ್ರೆಂಡ್ಸ್, ಇನ್ನೊಂದು ಏನಂದ್ರೆ ನಾವು ಯಂಗರ್ಸ್ ಬ್ಲೌಸ್ ಹೊಲಿದಾಗ ಅಷ್ಟೊಂದು ಶೋಲ್ಡರ್ ಡ್ರಾಪ್ ಆಗಲ್ಲ. ಸ್ವಲ್ಪ ಏಜ್ ಆಗ್ತಾ ಬಂದ ಆಂಟಿ ಏಜ್ ಅವರಿಗೆಲ್ಲ ಸ್ಟಿಚ್ ಮಾಡಿದಾಗ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ, ಯಾಕಂದ್ರೆ ಅವ್ರ ಭುಜ ಇಳಿತಾ ಇರುತ್ತೆ, ಅದಕ್ಕೆ ಹಾಗಾಗ್ತಾ ಇರುತ್ತೆ. ಹಾಗಾಗಿ ನಾವು ಡೀಪು ತಗೊಳ್ಳುವಾಗ ಇಲ್ಲಿ ಜಾಸ್ತಿ ಕಮ್ಮಿ ಮಾಡಬಾರ್ದು, ಅಂದ್ರೆ ಜಾಸ್ತಿ ಹೀಗೆ ಬ್ರಾಡ್ ತಗೊಂಡಾಗ ಸಹ ವೇರಿಯೇಷನ್ ಬಂದು ಇಳಿಬೋದು ಬ್ಲೌಸು. ನೋಡಿ ಫ್ರೆಂಡ್ಸ್, ಈ ರೀತಿ ಬ್ಯಾಕಲ್ಲಿ ಕಟಿಂಗ್ ಆಯ್ತು. ಇದು ಏನಾದ್ರೂ ಅವರು ಹೆಮ್ಮಿಂಗ್, ಪೈಪಿಂಗ್ ಹೆಮ್ಮಿಂಗ್ ಬೇಕು ಅಂತಂದ್ರೆ ನಾನು ಇನ್ನೂ ಸ್ವಲ್ಪ ಬ್ರಾಡ್ ತಗೊಂತೀನಿ. ಉಲ್ಟಾ ಫೋಲ್ಡ್ ಮಾಡೋದಾದ್ರೆ ಇಷ್ಟೇ ಸಾಕು, ಯಾಕಂದ್ರೆ ಉಲ್ಟಾ ಫೋಲ್ಡ್ ಮಾಡುವಾಗ ಇಷ್ಟು ಬಟ್ಟೆ ಸ್ಟಿಚ್ಚಿಗೆ ಹೋಗಿ ಅದು ಜಾಸ್ತಿ ಆಗುತ್ತೆ ಬ್ರಾಡು. ಇದು back part, front part, back part ಎಲ್ಲ ರೆಡಿ ಆಯ್ತು. ಈಗ ಸ್ಲೀವ್ ಅನ್ನ ನಾನು ಮೇನ್ ಫ್ಯಾಬ್ರಿಕ್ ಅಲ್ಲೇ ಕಟ್ ಮಾಡ್ಕೊಳ್ತೀನಿ, ಯಾಕಂದ್ರೆ ನಾನು ಯಾವಾಗ್ಲೂ ಸ್ಲೀವ್ ಅನ್ನ ಮೇನ್ ಫ್ಯಾಬ್ರಿಕ್ ಅಲ್ಲೇ ಕಟ್ ಮಾಡ್ಕೊಳ್ಳೋದು. ನೋಡಿ ಈ ರೀತಿ ಸ್ಲೀವ್ ಅನ್ನ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಳ್ಳುವಾಗ ಈ ತರ ಎಡ್ಜ್ ಅಲ್ಲಿ ನೀವು ಫಸ್ಟಿಗೆ ಕಟ್ ಮಾಡ್ಕೊಬೇಕು. ಮತ್ತೆ ಸ್ಲೀವ್ ಮತ್ತೊಂದು ಫ್ರೆಂಡ್ಸ್, ಇದ್ರಲ್ಲಿ ಟಿಪ್ಸ್ ಏನು ಅಂದ್ರೆ, ನೀವು ಸ್ಲೀವ್ ಅನ್ನ ಫಸ್ಟ್ ಕಟ್ ಮಾಡ್ಕೊಂಡು ಸ್ಲೀವ್ ನೀವು ಕರೆಕ್ಟಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬಾಡಿ ಪಾರ್ಟ್ ಎಲ್ಲ ಸ್ಟಿಚ್ ಮಾಡಿದ್ರೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಯಾಕಂದ್ರೆ ನಮ್ಗೆ ತುಂಬಾ ಈ ಆಲ್ಟ್ರೇಷನ್ ಅಂದ್ರೆ ಇದು ಪ್ಯಾಚ್ ವರ್ಕ್ ಬರೋದು ತೋಳಲ್ಲಿ, ಇದಕ್ಕೂ ಅಷ್ಟೇ ನೋಡಿ, ಇನ್ನು ಪ್ಯಾಚ್ ವರ್ಕು ಬರುತ್ತೆ. ಹಾಗಾಗಿ ಇದಕ್ಕೆ ನಾವು ಫಸ್ಟಿಗೆನೆ ಬಟ್ಟೆ ಕೊಟ್ಟು, ಈಗ ನಾನು ಮೈನ್ ಬಟ್ಟೆಲ್ಲ ಕಟ್ ಮಾಡ್ತೀನಿ. ಅವ್ರದ್ದು ಆರ್ಮೋಲ್ ರೌಂಡಿಂಗು 18 ಬಂತು ಅಂದ್ರೆ 9 ಇಂಚು, 9 ಇಂಚಿಗೆ 10 ಇಂಚ್ ಇಷ್ಟು ಬಟ್ಟೆ ಪ್ಯಾಚ್ ಕೊಡ್ಬೇಕು ಫ್ರೆಂಡ್ಸ್. ಇಷ್ಟು ಬಟ್ಟೆ ಪ್ಯಾಚ್ ಕೊಡೋದ್ರಿಂದ ಫಸ್ಟಿಗೆ ನಾವು ಸ್ಲೀವ್ ಕಟ್ ಮಾಡಿ ಸ್ಲೀವ್ ರೆಡಿ ಮಾಡಿ ಇಟ್ಕೋಬಹುದು. ತೋಳಿನ ಉದ್ದ ಬಂದ್ಬಿಟ್ಟು 10 ಇಂಚು ಪ್ಲಸ್ 1 11 ಇಂಚು. ಫ್ರೆಂಡ್ಸ್, ಇದು ಬಟ್ಟೆ ತುಂಬಾ ಕಡಿಮೆ ಇರೋದ್ರಿಂದ ನಾನು 10.5 ಇಂಚಿಗೆ ಮಾರ್ಕ್ ಮಾಡ್ತೀನಿ. ಅವ್ರಿಗೆ ಹೇಳ್ತೀನಿ ಬಟ್ಟೆ ಕಡಿಮೆ ಬಂತು ಅಂತ ಹೇಳ್ಬಿಟ್ಟು, ಹಾಗಾಗಿ 10.5 ಇಂಚಿಗೆ ಮಾರ್ಕ್ ಮಾಡಿ ಇಡ್ತೀನಿ. ಸ್ಲೀವ್ ಅನ್ನ ಕಟ್ ಮಾಡಲ್ಲ, ಯಾಕಂದ್ರೆ ಬಟ್ಟೆ ತುಂಬಾ ಶಾರ್ಟೇಜ್ ಇದೆ. ಹಾಗಾಗಿ ಸ್ಲೀವ್ ಕಟಿಂಗು ನಾನು ಲೈನಿಂಗ್ ಅಲ್ಲೇ ಮಾಡ್ತೀನಿ, ಯಾಕಂದ್ರೆ ಲೈನಿಂಗ್ ಬಟ್ಟೆಲಿ ಬಟ್ಟೆ ಇದೆ. ಹಾಗಾಗಿ ಸ್ಲೀವ್ ಕಟಿಂಗ್ ಅನ್ನ ಲೈನಿಂಗ್ ಅಲ್ಲಿ ಮಾಡ್ಬಿಟ್ಟು ಆ ಬಟ್ಟೆ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತೀನಿ. ಬಟ್ಟೆ ಚೆನ್ನಾಗಿದ್ರೆ ಮೈನ್ ಫ್ಯಾಬ್ರಿಕ್ ಅಲ್ಲೇನೆ ಕಟ್ ಮಾಡ್ಬೋದಿತ್ತು. ಈಗ ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡು ಸ್ಲೀವಿನ ಉದ್ದ ಬಂದ್ಬಿಟ್ಟು 10.5 ಇಟ್ಕೊಳ್ತೀನಿ, ಯಾಕಂದ್ರೆ ಬಟ್ಟೆ ಸಲ ನೋಡಿ 10.5 ಸ್ಲೀವಿನ ಉದ್ದ ಇದ್ದಾಗ ನೀವು 3 ಇಂಚು ಸ್ಲೀವಿನ ಡೌನಿಂಗ್, ಕಂಕ್ಳು ಡೌನಿಂಗ್ ಇಟ್ಕೊಬೇಕು. ಇಲ್ಲಿಂದ ಯಾವುದೇ ತರ 2.5 ಸ್ಟಾರ್ಟಿಂಗ್ ಅಲ್ಲಿ ಏನು ಚೇಂಜಸ್ ಮಾಡಬಾರ್ದು. ಮತ್ತೆ ಇಲ್ಲಿ ಹೀಗೆ ಬಂದ್ಬಿಟ್ಟು ಈ ರೀತಿ ಸೇರಿಸ್ಬೇಕು. ಮತ್ತೆ ಈ ಪಾಯಿಂಟಿಗೂ ಈ ಪಾಯಿಂಟಿಗೂ ಇಲ್ಲಿ 1/4 ಇಂಚು ಮಾಡ್ಬೇಕು. ಈ ರೀತಿ ಎರಡು ಶೇಪ್ ತೆಗೆಯೋದು ಒಬ್ರು ತೆಗಿತಿರ್ಲಿಲ್ಲ ಫ್ರೆಂಡ್ಸ್, ಅದು ಯಾವ ತರ ಸರಿನೋ ತಪ್ಪು ನಂಗೆ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ಆ ರೀತಿ ಕಟ್ ಮಾಡೋದು ಸರಿನಾ ತಪ್ಪಾ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಒಂದೇ ಕಟಿಂಗ್ ಮಾಡ್ತೀರಾ, ಇಲ್ಲ ಎರಡು ಕಟಿಂಗ್ ನಾವು ಮಾಡ್ತೀವಿ ಅಂತಂದ್ರೆ ನನಗೆ ಕಮೆಂಟ್ ಮಾಡಿ. ಇನ್ನೊಂದು ಕಟಿಂಗ್ ಅನ್ನ ನಾನು ಬ್ಲೌಸು ಸ್ಟಿಚ್ ಮಾಡುವಾಗ ಮಾಡ್ತೀನಿ, ಯಾವ ರೀತಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಮೈ ಅಳತೆ ತಗೊಂಡು ಕಟಿಂಗ್ ಮಾಡೋದು ಇಷ್ಟು ಹೇಳಿದೀನಿ. ಇದ್ರಲ್ಲಿ ಏನಾದ್ರು ಕನ್ಫ್ಯೂಸ್ ಇದ್ರೆ ನನಗೆ ಕಮೆಂಟ್ ಮಾಡಿ. ಹಾಗೇನೆ ಇದರ ಸ್ಟಿಚಿಂಗ್ ವಿಡಿಯೋನು ಬರುತ್ತೆ, ಎಲ್ರೂ ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ಮೈ ಅಳತೆ ತಗೊಂಡು ಹೊಲಿಯೋದು ತುಂಬಾ ಈಸಿ. ಮತ್ತೆ ಬ್ಲೌಸ್ ಏನಾದ್ರು ಆಲ್ಟ್ರೇಷನ್, ಯಾವಾಗ್ಲೂ ಆಲ್ಟ್ರೇಷನ್ ತರ್ತಿರ್ತಾರೆ ಅಂದ್ರೆ ಅವ್ರು ಬಾಡಿ ಮೆಜರ್ಮೆಂಟ್ ತಗೊಂಡು ನೀವು ಸ್ಟಿಚ್ ಮಾಡೋದು ತುಂಬಾ ಒಳ್ಳೇದಾಗುತ್ತೆ. ಒಂದೆರಡು ಸರಿ ಕಲಿಯೋ ತನಕ ಆಮೇಲೆ ತುಂಬಾ ಈಸಿ ಆಗುತ್ತೆ. ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. Bye friends.